ಈಗ navaratri ಪ್ರಾರಂಭವಾಗಿದೆ. ಈ navaratri ಹಬ್ಬದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಏಕೆ ಹಚ್ಚಬೇಕು ಮತ್ತು ಎಷ್ಟು ಹಚ್ಚಬೇಕು, ಯಾವ ವಿಧಾನದಲ್ಲಿ ಹಚ್ಚಬೇಕು, ನಿಂಬೆಹಣ್ಣಿನ ದೀಪ ಹಚ್ಚುವುದರಿಂದ ದೊರೆಯುವ ಶುಭ ಫಲಗಳೇನು ಎಂಬ ಇತ್ಯಾದಿ navaratri ಹಚ್ಚುವ ನಿಂಬೆಹಣ್ಣಿನ ದೀಪದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಆಶ್ವೀಜ ಅಥವಾ ಅಶ್ವಿನ ಮಾಸವು ನಮ್ಮ ಹಿಂದೂ ಪಂಚಾಂಗದ ಏಳನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ ಮೂರನೆಯ ಮಾಸವಾಗಿದೆ. ಈ ಮಾಸದಲ್ಲಿ ದುರ್ಗಾ ಪೂಜೆ ಮತ್ತು navaratri ಹಬ್ಬವು ಬರುವುದರಿಂದ ಈ ಅಶ್ವಿನ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. ನಿಂಬೆಹಣ್ಣಿನ ದೀಪವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚುವಂತಿಲ್ಲ ಮತ್ತು ಈ ನಿಂಬೆಹಣ್ಣಿನ ದೀಪಕ್ಕೆ ತನ್ನದೇ ಆದ ದಿವ್ಯಶಕ್ತಿ ಇದೆ. ಆದ ಕಾರಣ ನೀತಿ ನಿಯಮಾನುಸಾರ ಹಚ್ಚಬೇಕು. ದೀಪ ಹಚ್ಚುವ ಮುನ್ನ ಒಂದು ಬಾರಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಮದುವೆ, ಕೆಲಸ, ಸಂತಾನ, ಮನೆ ಖರೀದಿ, ಜಮೀನು ಖರೀದಿ, ಆಸ್ತಿ ವಿವಾದ, ಮಕ್ಕಳ ವಿದ್ಯಾಭ್ಯಾಸ, ಹೀಗೆ ನಿಮಗೆ ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಯನ್ನು ಶೀಘ್ರದಲ್ಲಿಯೇ ನಿವಾರಿಸು. ಅದಕ್ಕಾಗಿ ನಾನು ಇಷ್ಟು ವಾರ ನಿಂಬೆಹಣ್ಣಿನ ದೀಪವನ್ನು ನಿನ್ನ ಸನ್ನಿಧಾನದಲ್ಲಿ ಹಚ್ಚುತ್ತೇನೆ ಎಂದು ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಬರಬೇಕು. ಆ ನಂತರ ದೀಪವನ್ನು ಹಚ್ಚಬಹುದು. ಈ ನಿಂಬೆಹಣ್ಣಿನ ದೀಪವನ್ನು ಶಕ್ತಿ ದೇವತೆಗಳಾದ ದುರ್ಗಾದೇವಿ, ಬನಶಂಕರಿ ದೇವಿ, ಬನ್ನಿ ಮಹಾಕಾಳಿ, ಮಾರಮ್ಮನ ದೇವಸ್ಥಾನಗಳಲ್ಲಿ ಹಚ್ಚಬೇಕು. ಮನೆಯಿಂದ ದೀಪವನ್ನು ಸಿದ್ಧಪಡಿಸಿಕೊಂಡು ಹೋಗಬಾರದು. ದೇವಸ್ಥಾನದಲ್ಲೇ ದೀಪಗಳನ್ನು ಸಿದ್ಧಪಡಿಸಿಕೊಂಡು ಹಚ್ಚಬೇಕು. navaratri ಒಂಬತ್ತು ದಿನಗಳು ಕೂಡ ನಿರಂತರವಾಗಿ ದೀಪ ಹಚ್ಚಬಹುದು ಅಥವಾ ಈ navaratri ಯಾವುದಾದರೂ ಮೂರು ದಿನ ಅಥವಾ ಐದು ದಿನ ಕೂಡ ದೀಪ ಹಚ್ಚಬಹುದು. ಮೊದಲ ಬಾರಿಗೆ ದೀಪ ಹಚ್ಚುವವರು ಒಂದೇ ಒಂದು ನಿಂಬೆಹಣ್ಣಿನಿಂದ ಪ್ರಾರಂಭಿಸಬಹುದು ಅಥವಾ ಈಗಾಗಲೇ ದೀಪ ಹಚ್ಚಿರುವವರು ಮೂರು, ಐದು ಅಥವಾ ಹತ್ತು ನಿಂಬೆಹಣ್ಣುಗಳನ್ನು ಉಪಯೋಗಿಸಿ ದೀಪಗಳನ್ನು ಹಚ್ಚಬಹುದು. ದೀಪ ಹಚ್ಚುವವರು ಮನೆಯಿಂದಲೇ ತಟ್ಟೆ, ನಿಂಬೆಹಣ್ಣು ಎಲ್ಲವನ್ನು ತೆಗೆದುಕೊಂಡು ಹೋಗಬೇಕು. ದೇವಾಲಯದಲ್ಲಿ ಹಿತ್ತಾಳೆ ಅಥವಾ ಅಡಿಕೆ ತಟ್ಟೆಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ತಟ್ಟೆಯಲ್ಲಿ ಹೂಗಳನ್ನು ಹರಡಬೇಕು. ನಂತರ ನಿಂಬೆಹಣ್ಣುಗಳನ್ನು ಕತ್ತರಿಸಿ ರಸ ತೆಗೆದು ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಉಲ್ಟಾ ಮಾಡಿ ತಟ್ಟೆಯಲ್ಲಿಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ತುಪ್ಪದ ಬತ್ತಿಗಳನ್ನು ಉಲ್ಟಾ ಮಾಡಿದ ನಿಂಬೆಹಣ್ಣಿನ ಸಿಪ್ಪೆಗಳಲ್ಲಿ ಇಡಬೇಕು.
ಕೆಲವರು ಎರಡೆರಡು ಬತ್ತಿಗಳನ್ನು ಇಡುತ್ತಾರೆ, ಮತ್ತೆ ಕೆಲವರು ಒಂದೊಂದು ಬತ್ತಿಯನ್ನು ಇಡುತ್ತಾರೆ. ನಿಮ್ಮ ನಿಮ್ಮ ಮನೆಯ ಪದ್ಧತಿಗೆ ಅನುಸಾರವಾಗಿ ಬತ್ತಿಗಳನ್ನು ಇಡಬೇಕು. ಒಂದೇ ದೀಪವನ್ನು ಹಚ್ಚುವವರು ಎರಡು ಬತ್ತಿಗಳನ್ನಿಡಬೇಕು. ದೀಪಗಳು ಬಹಳ ಹೊತ್ತು ಉರಿಯಬೇಕೆಂದರೆ ತುಪ್ಪವನ್ನು ಜಾಸ್ತಿ ಹಾಕಬೇಕು. ಈಗ ನಿಂಬೆಹಣ್ಣಿನ ಸಿಪ್ಪೆಗಳಲ್ಲಿರುವ ತುಪ್ಪದ ಬತ್ತಿಗಳಿಗೆ ಏಕ ಆರತಿಯಿಂದ ದೀಪವನ್ನು ಹಚ್ಚಬೇಕು. ಈ ದೀಪಗಳನ್ನು ಹಚ್ಚುವಾಗ ನಿಮ್ಮ ಮನದ ಕೋರಿಕೆಗಳನ್ನು, ಸಮಸ್ಯೆಗಳನ್ನು ಬೇಗ ಪರಿಹರಿಸು ಎಂದು ದೇವಿಯ ಬಳಿ ಪ್ರಾರ್ಥಿಸುತ್ತಾ ಹಚ್ಚಬೇಕು. ದೀಪ ಹಚ್ಚಿದ ನಂತರ ಆ ತಟ್ಟೆಯನ್ನು ಅರ್ಚಕರಿಗೆ ಕೊಡಬೇಕು. ಇಲ್ಲವೇ ನೀವೇ ಕೈಯಲ್ಲಿ ಹಿಡಿದು ದೇವರಿಗೆ ಆರತಿಯನ್ನು ಮಾಡಿ. ಇದ್ಯಾವುದು ಸಾಧ್ಯವಾಗದೇ ಇದ್ದರೆ ಪರವಾಗಿಲ್ಲ, ಅದನ್ನು ಎಲ್ಲಿ ಹಚ್ಚಿಟ್ಟಿರುತ್ತೀರೋ ಅಲ್ಲೇ ಇರಲಿ. ನೀವು ಅಲ್ಲಿಯೇ ಇದ್ದು ಆ ದೀಪಗಳೆಲ್ಲ ಪೂರ್ತಿಯಾಗಿ ಉರಿದು ದೀಪಗಳೆಲ್ಲ ತಣ್ಣಗಾದ ನಂತರ ಆ ದೀಪಗಳನ್ನು ತಟ್ಟೆಯಲ್ಲಿರುವ ಹೂಗಳನ್ನು ಯಾರೂ ತುಳಿಯದ ಜಾಗದಲ್ಲಿ ಅಥವಾ ಒಂದು ಮರದ ಕೆಳಗೆ ಹಾಕಬೇಕು. ತಾಯಿ ಮಗಳು, ಅತ್ತೆ ಸೊಸೆ ಒಂದೇ ದಿನ ದೀಪವನ್ನು ಹಚ್ಚಬಾರದು. ಹಾಗೆ ಮುಟ್ಟಾದವರು ಮತ್ತು ಗರ್ಭಿಣಿಯರು, ಮನೆಯಲ್ಲಿ ಸೂತಕ ಇರುವವರು ಹಚ್ಚಬಾರದು. ನವರಾತ್ರಿಯಲ್ಲಿ ಈ ದೀಪವನ್ನು ಹಚ್ಚುವುದರಿಂದ ನೀವು ಯಾವ ಸಮಸ್ಯೆಯನ್ನು ಹೇಳಿಕೊಂಡು ದೀಪವನ್ನು ಹಚ್ಚಿರುತ್ತೀರೋ ಆ ಸಮಸ್ಯೆ ಖಂಡಿತವಾಗಿಯೂ ಬಗೆಹರಿಯುತ್ತದೆ ಎಂಬ ನಂಬಿಕೆ ಇದೆ. ಹೀಗೆ ನೀವು ಈ ನವರಾತ್ರಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಅತ್ಯಂತ ಶಕ್ತಿಯುತವಾದ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ದುರ್ಗಾದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.